ಮಳಿಯಪ್ಪ ಮಳಿರಾಜ ಕರೆಯುತ್ತಾರೋ ನಿನ್ನ, ಹೇ ಕರೆಯುತ್ತಾರೋ ನಿನ್ನ. ಮಳಿಯಪ್ಪ ಮಳಿರಾಜ ಕರೆಯುತ್ತಾರೋ ನಿನ್ನ, ಮಳಿಯಪ್ಪ ಮಳಿರಾಜ ಕರೆಯುತ್ತಾರೋ ನಿನ್ನ. ಮೊದಲ ಕೂರಿಗೆ ರೈತಾರು, ಮೊದಲ ಕೂರಿಗೆ ರೈತಾರು, ಹೊಲದಾಗ ಫಲನೆದ್ದು ಕೈಯ ಮುಗಿದಾರ, ಹೊಲದಾಗ ಫಲನೆದ್ದು ಕೈಯ ಮುಗಿದಾರ, ಕೈಯ ಮುಗಿದಾರ. ಮಳಿಯಪ್ಪ ಮಳಿರಾಜ ಕರೆಯುತ್ತಾರೋ ನಿನ್ನ, ಮಳಿಯಪ್ಪ ಮಳಿರಾಜ ಕರೆಯುತ್ತಾರೋ ನಿನ್ನ, ಹೇ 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 ಕರೆಯುತ್ತಾರೋ ನಿನ್ನ. ಭತ್ತ ಬಂತಣ್ಣ ಮುತ್ತಿನ ಕಂಬ ಸೇರಿ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೇ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಋಣವೈತೆ ಪ್ರತಿ ಉಸಿರು.
ಪೂಜಾರಿ, ಪೂಜಾರಿ.
ಯಪ್ಪ.
ಯಪ್ಪ ಯಪ್ಪ, ಬಡವ್ರ ಹೊಲಕ್ಕೆ ಭಾಗ್ಯ ಬಂದಂಗೆ ಆಯ್ತಪ್ಪ. ಕೂಡಪ್ಪ.
ಪೂಜಾರಿ ಹಂಗಲ್ಲಪ್ಪ ಯಪ್ಪ, ಇದು ರೈತರದ ಸಂಕೇತಪ್ಪ. ಇದು ರೈತರು ಹೆಗಲ ಮೇಲೆ ಇದ್ರೆ ಮಾತ್ರ ಇದಕ್ಕೆ ಶೋಭೆ. ಎಲ್ಲಿ ಬೇಕಲ್ಲಿ ಹಾಕ್ಬಾರ್ದದ್ರ.
ಆಯ್ತಪ್ಪ, ಆಯ್ತು
ಏನಪ್ಪ ಪೂಜಾರಿ, ಆರಾಮ್ ಹೊಲ್ದಾಗ ಮಕ್ಕಂಡಿದ್ದಲ್ಲ?
ಯಪ್ಪ. ನನ್ನ ಕಷ್ಟ ಏನಂತ ಹೇಳಪ್ಪ ಯಪ್ಪ. ನೋಡಪ್ಪ ಯಪ್ಪ, ಮಳಿಕೆ ಮಳೆ ರಾಯಿ ಇಲ್ಲ, ನನ್ನ ಬೆಳೆ ಹೆಂಗಾಗ್ಯದ ನೋಡಪ್ಪ ಯಪ್ಪ. ನೋಡಪ್ಪ, ಮಳೆ ರಾಯಿ ಇಲ್ಲಪ್ಪ ಯಪ್ಪ. ನಾನು ಏನು ಮಾಡ್ಲಪ್ಪ ಯಪ್ಪ? ಬೀಜ ಇಟ್ಟಿನಿ, ಮಳೆ ರಾಯಿ ಇಲ್ಲಪ್ಪ. ಗೌಡ್ರೆ, ಬೀಜ ಇಟ್ಟು ಒಂದು ತಿಂಗಳಾಯ್ತಪ್ಪ, ಮಳೆರಾಯ ಬರವಲ್ಲ. ನನ್ನ ಪರಿಸ್ಥಿತಿ ಯಾರಿಗೆ ಹೇಳಂದಪ್ಪ ಯಪ್ಪ? ಹೊಟ್ಟಿಗೆ ಊಟ ಹೋಗವಲ್ದಪ್ಪ ಯಪ್ಪ. ದಣಿ, ಯಾವಾಗ ಬಂದಪ್ಪ ಯಪ್ಪ ಬೆಂಗಳೂರಲ್ಲಿದ್ದ?
ಇವತ್ತು ಬೆಳಗ್ಗೆ ಬಂದೆಪ್ಪ ಪೂಜಾರಿ. ಭಾಳ ನೆನಪಾದೆ, ಮಾತಾಡ್ಸ್ಬೇಕಂತ ಮನೆ ಕಡೆ ಹೋದೆ.
ಹ್ಞೂನಪ್ಪ.
ಮನೆಗೆ ಹೋಗಿ ಕೇಳಿದ್ರೆ ಹೆಣ್ಮಕ್ಳು ಹೊಲಕ್ಕೆ ಹೋಗ್ಯಾನಪ್ಪ ಪೂಜಾರಿ ಅಂತಂದ್ರು. ಅದಕ್ಕೆ ಹಿಂಗೆ ಹೊಲದ ಕಡೆ ಹೋಗಿ ಭೇಟಿಯಾಗಿ ಬಂದ್ರೆ ಆಯ್ತಂತ ಬಂದೆಪ್ಪ.
ರೈತರ ಪರಿಸ್ಥಿತಿ ಹಿಂಗೈತೆ ನೋಡಪ್ಪ. ನೋಡಪ್ಪ, ರೈತರ ಪರಿಸ್ಥಿತಿ ಹೆಂಗೈತೆ
ಇರ್ಲಿ, ಕುಂದ್ರ ಕುಂದ್ರ.
ಕೂಡಪ್ಪ.
ಏನಪ್ಪ ಪೂಜಾರಿ, ಈ ವರ್ಷ ಹೆಂಗದಪ್ಪ ಬೆಳೆ?
ನೋಡ್ತಲ್ಲಪ್ಪ, ವಾದರ್ ಸಂತ್ರೆ ಮೆಣಸಿನ್ಕಾಯಿ ಅದೆಲ್ಲ ರೇಟ್ ಇಲ್ದ ಲಾಸ್ ಆಗಿ ಒಂದು ಎಕರೆ ಹೊಲ ಮಾರಿಬಿಟ್ಟೆ. ಇವು ಉಳ್ದದ್ದು ಇಟ್ಟು ಬೀಜ ಇಟ್ಕೊಂಡು ಕುಂತೀನಿಯಪ್ಪ. ಮಳೆರಾಯ ಬರವಲ್ಲ, ನಾನು ಏನು ಮಾಡ್ಬೇಕಂತ ತಿಳಿಯಾರಂಗಾಯ್ತಪ್ಪ. ನಮ್ಮ ತಾತ ಮುತ್ತನ ಕಾಲಕ್ಕೆ ಮಳೆ ಬರ್ತಿತ್ತಪ್ಪ, ಒಡ್ಡೋಡಿ ಹಂಗೆ ಮಳೆ ಬರ್ತಿತ್ತು. ಈಗ ಒಂದು ದನಿ ಮಳೆ ಬರವಲ್ದಪ್ಪ ಅಯ್ಯಪ್ಪ.
ಬರ್ತದಪ್ಪ ಬರ್ತದಪ್ಪ ಪೂಜಾರಿ. ಮಳೆ ಬರಲಿಲ್ಲ ಅಂದ್ರೆ ನಾವು ಬದುಕೋದು ಹೆಂಗ? ಮಳೆ ಬರ್ತದ. ಈಗ ಯಾಕೆ ಹಿಂಗೆ ನಮ್ಗೆ ಆಕತ್ತದಂದ್ರೆ,
ಯಾಕಾಗ್ಯದಕ್ಕಯ್ಯಪ್ಪ?
ಹಿಂದಿನ ಕಾಲದಾಗ ಬಹಳ ದಾನ ಧರ್ಮ, ದೇವರು ದಿಂಡ್ರು, ಪೂಜೆ ಪುನಸ್ಕಾರ ಇವೆಲ್ಲ ಹೆಚ್ಚಾಗಿದ್ವು.
ಹ್ಞೂನಪ್ಪ,
ಈಗೆಲ್ಲ ಕಂಪ್ಯೂಟ್ರ್ ಕಾಲದಾಗ ಎಲ್ಲ ಮರ್ತು ಬಿಡಕತ್ತಾರ ಮಂದಿ.
ಹ್ಞೂನಪ್ಪ,
ಹೊಲ್ದಾಗಿದ್ದ ಗಿಡಗಳು ಎಲ್ಲಿನ ಗಿಡ ಆದಂದ್ರೆ ಆವಾಗ ಹೊಲ್ದಾಗ ಕುಂತು ಬುತ್ತಿ ಊಟ ಮಾಡಿ ದುಡಿದು ದಣದು ಬುತ್ತಿ ಊಟ ಮಾಡಕ್ಕೆ ಒಂದು ಗಿಡ ಇರ್ತಿತ್ತು. ಈಗ ಹುಡುಕಿದ್ರೆ ಒಂದು ಗಿಡ ಇರ್ಲಾರ್ದಂಗೆ ಆಗ್ಯದ.
ಹ್ಞೂನಪ್ಪ,
ಗಿಡ ಎಲ್ಲಿ ಜಾಸ್ತಿ ಇರ್ತಾವ ಅಲ್ಲಿ ಮಳೆ ಬರ್ತದ.
ಹ್ಞೂನಪ್ಪ,
ಗುಡ್ಡ ಗಾಡು ಗಿಡ ಗಂಟಿ ಇರ್ಬೇಕು ಹೊಲ್ದಾಗ, ಹಂಗಾದ್ರೆ ಮಳೆ ಬೆಳೆ ಜಾಸ್ತಿ ಇರ್ತದ.
ಹ್ಞೂನಪ್ಪ.
ಹಿಂಗಾಗಿ ನಮ್ಮದು ಪರಿಸ್ಥಿತಿ ಹಿಂಗೆ ಆಕತ್ತದ, ಏನು ಮಾಡಂಗಿಲ್ಲ ಇದು.
ಈಗ ನಮ್ಮ ಮುಂದಿನ ಪರಿಸ್ಥಿತಿ ಏನಪ್ಪ ಅಯ್ಯಪ್ಪ?
ಬರ್ತದಪ್ಪ ಮಳೆ, ಹೆಂಗೆ ಬರಲ್ಲ? ಮಳೆ ಬರಲಿಲ್ಲ ಅಂದ್ರೆ ನಾವು ಬದುಕೋದು ಹೆಂಗೆ? ಭೂಮಿ ಮೇಲಿರುವ ಎಲ್ಲ ಜೀವರಾಶಿಗಳಿಗೂ ಮಳೆ ಬೇಕೇ ಬೇಕಪ್ಪ, ಬರ್ತದ ಮಳೆ. ನೋಡಮ್, ದೇವ್ರು ಹೆಂಗಿರ್ತಾನ ಹಂಗಾಗ್ತದ. ಏನನ್ನ ಮಾಡೋದಿತ್ತಂದ್ರೆ ಮತ್ತೆ ಮಾಡಮ್. ಹಿಂದಿನ ಕಾಲದಾಗ ಮಳೆ ಬರಲಿಲ್ಲ ಅಂದ್ರೆ ಊರಾಗ ಎಲ್ಲರೂ ಸೇರಿ, ಹಿರಿಯರು ದೊಡ್ಡವರು ಎಲ್ಲರೂ ಸೇರಿ ಒಂದು ಮಾತಾಡಿ ನಮ್ಮ ಊರು ಹನುಮಪ್ಪನ ಸಪ್ತ ಭಜನೆ ಕಾರ್ಯಕ್ರಮ ಮಾಡ್ತಿದ್ರು. ಭಜನೆ ಮಾಡೋಷ್ಟರಲ್ಲೇ ಮಳೆ ಬರ್ತಿತ್ತು. ಅಂಥವು ಏನಾನ ಕಾರ್ಯಕ್ರಮ ಮಾಡಿ ಮತ್ತೆ ದೇವ್ರನ್ನ ಒಲಿಸ್ಕೊಂಡ್ರೆ ಮತ್ತೆ ಮಳೆ ಬರಂಗ ಅದನ್ನು ನೋಡಮ್ರಿ, ಎಲ್ಲ ಊರಾಗ ಕುಂತು ಮಾತಾಡಮ್.
ಯಪ್ಪ, ಇನ್ನೊಂದು ವಾರದಾಗ ಶ್ರಾವಣ ಅದಪ್ಪ.
ಊರಾಗ ಎಲ್ಲರೂ ಗೌಡ್ರು ಎಲ್ಲರನ್ನ ಕೇಳಮ್ರಿಯಪ್ಪ. ಊರಾಗ ಬುದ್ಧಿವಂತರು ಗೌಡ್ರನ್ನ ಹಿರಿಯವ್ರನ್ನ ಕೇಳ್ಕೊಂಡು ಅದು ಭಜನೆನ ಸ್ಟಾರ್ಟ್ ಮಾಡಮ್ರಪ್ಪ ಯಪ್ಪ. ಸಪ್ತ ಭಜನೆ ಸ್ಟಾರ್ಟ್ ಮಾಡಮ್ರಿ ಶ್ರಾವಣದಾಗ.
ಮಾಡಮ್ರಿ ಒಳ್ಳೆಯ ಕಾರ್ಯ. ದೇವ್ರು ನಂಬಿದರೆ ದೇವ್ರು ಎಂದು ಕೈ ಬಿಡೋದಿಲ್ಲ. ನಾವು ನಂಬಿದ ವ್ಯಕ್ತಿಗಳ ಕೈ ಬಿಡ್ಬೋದು ನಮ್ಮನ್ನು, ಆ ದೇವ್ರು ನಂಬಿದವ್ರೆ ನಮ್ಮನ್ನು ಯಾವತ್ತಿಗೂ ಕೈ ಬಿಡೋದಿಲ್ಲ.
ರೈತ ಬೆಳೆದ್ರೆ ಮಾತ್ರ ನಮಗೆ ಊಟ, ಬಟ್ಟೆ ಎಲ್ಲ. ನಾವು ಸಂಪಾದನೆ ಮಾಡುವ ಹಣ, ಬೆಳ್ಳಿ, ಬಂಗಾರ ಇದು ಯಾವುದು ನಮ್ಗೆ ತಿನ್ನಕ್ಕೆ ಬರಲ್ಲ.
ರೈತಗೆ ಏನಿಲ್ಲ ಅಂದಮೇಲೆ ನಾವು ಬದುಕೋದು ಹೆಂಗೆ ಹೇಳು? ಆತದ ದೇವ್ರು ನಮ್ಮನ್ನು ಯಾವತ್ತಿಗೂ ಕೈ ಬಿಡೋದಿಲ್ಲ. ನಾವು ಆ ದೇವ್ರ ನಂಬಿಕೆ ಮೇಲೆ ಅದೊಂದು ಕಾರ್ಯಕ್ರಮ, ಸಪ್ತ ಕಾರ್ಯಕ್ರಮ ಮಾಡಿಬಿಡೋಣ.
ಯಪ್ಪ,
ಅದರಿಂದ ನಮಗೆಲ್ಲ ಊರಿಗೆಲ್ಲ ಒಳ್ಳೇದಾಗ್ತದೆ.
ಊರಾಗ ಹಿರಿಯವ್ರನ್ನ ಗೌಡ್ರನ್ನ ಹಿರಿಯವ್ರನ್ನ ಕೇಳಮ್ ನಡಿಯಪ್ಪ ಯಪ್ಪ. ಅದನ್ನೇ ಸ್ಟಾರ್ಟ್ ಮಾಡಮಪ್ಪ ಶ್ರಾವಣದಾಗ, ಕೇಳಮ್ ನಡಿಯಪ್ಪ.
ಆಯ್ತು, ಹಂಗೆ ಮಾಡಿ ಊರಾಗ ಹೋಗಿ ಮಾತಾಡಿ.
ಕೇಳಮಪ್ಪ ಯಪ್ಪ. ಊರಾಗ ದೊಡ್ಡ ಗೌಡ್ರನ್ನ ಕೇಳಮ್ರಪ್ಪ ಯಪ್ಪ. ಶ್ರಾವಣದಾಗ ಭಜನೆ ಸ್ಟಾರ್ಟ್ ಮಾಡಮಪ್ಪ. ಹಾಂ, ನಾವು ರೈತರು ಬದುಕ್ಬೇಕಪ್ಪ ಯಪ್ಪ.
ಆಯ್ತು, ಮಾಡಮ್ ಬರ್ರಿ ಬರ್ರಿ. ಯಾಕಪ್ಪ ಪೂಜಾರಿ, ಹೋದ ವರ್ಷ ಅಂತ ಪರಿ ಲಾಸ್ ಆಯ್ತಾ? ಯಾವಲ್ಲ ಮಾರಿದಪ್ಪ?
ಹೋದ ವರ್ಷ ಏನು ಇದೇ ಹೊಲ ಯಪ್ಪ, ಹೋದ ವರ್ಷ ಏನು ಭೂಮಿ ತಾಯಿ ಚಲೋ ಕೊಟ್ಟಿದ್ದಳಪ್ಪ. ಧಾನ್ಯ ಇರ್ಲಾರದಕ್ಕೆ ಲಾಸ್ ಆದ್ವಪ್ಪ. ನಾನಂತಲ್ಲ, ನಮ್ಮ ಊರಾಗ ಎಲ್ಲ ರೈತರು ಲಾಸ್ ಆಗಿದ್ವಿ. ಅದಕ್ಕೆ ಒಂದು ಎಕರೆ ಹೊಲ ಮಾರಿದ್ನಪ್ಪ.
ಅಲ್ಲಪ್ಪ ಪೂಜಾರಿ, ಹಚ್ಚ ವರ್ಷನೂ ಚಲೋ ಬೆಳೆದಿತ್ತಲ್ಲ ಮಾರ್ರೆ, ಯಾಕೆ ಹಿಂಗಾಯ್ತು?
ಹಚ್ಚ ವರ್ಷದ ಪರಿಸ್ಥಿತಿ ನಾನು ಏನು ಹೇಳಪ್ಪ ಯಪ್ಪ. ಹಿಂಗೆ ಒಬ್ಬ ವ್ಯಾಪಾರದತ್ತ ಬಂದಿದ್ನಪ್ಪ, ರೇಟು ಜಾಸ್ತಿ ಕೊಡ್ತೀನಿ ನಾನು ಅಂತಂದ. ಹಂಗಾಗಿ 500,000ಕ್ಕೆ ಆಸೆ ಬಿದ್ದು ನಮ್ಮೆಲ್ಲರೂ ರೈತರು ಎಲ್ಲರೂ ಸೇರಿಸಿ ಕೊಟ್ಟಿವಿ. 1 ರೂಪಾಯಿ ಕೊಡ್ಲಾರಂಗೆ ಹೋಗ್ಬಿಟ್ನಪ್ಪ ಯಪ್ಪ.
ಎಲ್ಲ ವರ್ಷ ರೊಕ್ಕ ಹಾಕ್ಕೊಂಡು ಹೋಗ್ಬಿಟ್ಟ.
ಎಲ್ಲೋಸು 1 ರೂಪಾಯಿ ಕೊಡ್ಲಾರಂಗೆ ಹಾಕ್ಕೊಂಡು ಬಂದಪ್ಪ. ಅದು ಹೊಡ್ತ ಬಿದ್ದು ನಮಗೆ ಈ ವರ್ಷ 1 ಎಕರೆ ಹೊಲ ಮಾರಿದ್ವಿ.
ನಮ್ಮ ರೈತರು ಮಾಡೋದು ತಪ್ಪಂದ್ರೆ ಇದೆ ನೋಡಪ್ಪ. ಯಾವುದೇ ಆಗಲಿ ನಮ್ಮ ಬೆಳೆಗಳನ್ನು ನಾವು ಹೋಗಿ ಎಲ್ಲಿ ಮಾರುಕಟ್ಟೆಗೆ ಹೋಗಿ ಮಾರ್ಬೇಕು. ನಾವು ಯಾವಾಗಲೂ ಅವ್ರಿವ್ರಿಗೆ ಎಲ್ಲಿ ಬೇಕಲ್ಲೇ ಬಂದು ಮಾರಾಟ ಮಾಡ್ತೀವಲ್ಲ, ನಮ್ಗೆ ಯಾವುದಕ್ಕೂ ಅಧಿಕಾರ ಇರಂಗಿಲ್ಲ ಕೇಳಕ್ಕೆ. ಯಾವುದು ಟ್ಯಾಕ್ಸ್ ಇರಲ್ಲ, ಬಿಲ್ ಇರಲ್ಲ. ಅದಕ್ಕೆ ನಾವು ಹೇಳೋದು ರೈತರಿಗೊಂದು, ಯಾವುದನ್ನಾಗಲಿ ತಗೊಂಡು ಬೆಳೆ ತಗೊಂಡೋಗಿ ಅಲ್ಲಿ ಮಾರುಕಟ್ಟೆಗೆ ಮಾರ್ಕೊಂಡು ಬಂದ್ರೆ ಮಾತ್ರ ರೈತರಿಗೆ ಒಂದು ಅನುಕೂಲ ಆಗ್ತದೆ. ಹಿಂಗಾದ್ರೆ ಹಿಂಗೆ ಆಗ್ತಾವೆ ನೋಡಿ ಪರಿಸ್ಥಿತಿ, ಯಾರು ಏನು ಮಾಡೋಕ್ಕಾಗಲ್ಲ.
ಈ ವರ್ಷ ಏನು ಬೆಳೆ ಬಂದ್ರೆ ನಾನು ಅದೇ ಥರ ಮಾಡ್ತೇನಪ್ಪ. ಯಾರಿಗೆ ನಾನು ವ್ಯಾಪಾರದವ್ರಿಗೆ ಬೆಳೆ ಕೊಡಲ್ಲ, ನಾನು ಅಲ್ಲೇ ಮಾರ್ಕೆಟ್ಗೆ ಹೋಗೇ ಮಾರಿ ಬರ್ತೇನಪ್ಪ ಯಪ್ಪ.
ನಮ್ಮ ರೈತರಲ್ಲಿ ಆಸೆ ಅನ್ನೋದು ಇರ್ತದ. ಈತ ಯಾರು ಹೆಚ್ಚಿಗೆ ಕೇಳ್ತಾರಂದ್ರೆ ಆತ ಕೊಡೋದು, ಆತ ಹೆಚ್ಚಿಗೆ ಕೇಳ್ತಾನಂದ್ರೆ ಆತ ಕೊಡೋದು, ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ಟೈಮ್ ಯಾರು ಹೆಂಗೆ ಮಾಡ್ತಾರೆ ಗೊತ್ತಾಗಂಗಿಲ್ಲ. ಒಳ್ಳೆ ರೀತಿಯಿಂದ ಮಾರ್ಕೆಟಿಗೆ ಹೋಗಿ ಮಾರ್ಕೊಂಬರ್ರಿ. ನೀವು ಬೆಳೆದಂಥ ಪರಿಶ್ರಮ ನಿಮ್ಗೆ ಹತ್ತಬೇಕು, ಇನ್ನೊಬ್ಬರು ಪಾಲು ಆಗಬಾರ್ದು.
ಈಗ ಬಂದಿದ್ದಲ್ಲಪ್ಪ ಯಪ್ಪ ಬೆಂಗಳೂರ್ಲಿದ್ದ, ನಮಗೆ ದೇವ್ರು ಬಂದಂಗೆ ಆಗ್ಯದಪ್ಪ ಯಪ್ಪ. ತಮ್ಮ ಮನೆಗೆ ಹೋಗಪ್ಪ, ಟೈಮ್ ಆಗ್ಯದ. ನಮ್ಮೂರು ಗೌಡ್ರು ಬಂದಾರ ಬೆಂಗಳೂರ್ಲಿದ್ದ, ಹೋಗಿ ಸ್ವಲ್ಪ ಮಾತಾಡ್ತೀವಿ ಊರಾಗ. ನೀನು ಮನೆಗೆ ಹೋಗಪ್ಪ, ಟೈಮ್ ಆಗ್ಯದ, ಮನೆಗೆ ಹೋಗು.
ಗೌಡ್ರು ಯಾವಾಗ ಬಂದ್ರಣ್ಣ?
ಇವತ್ತು ಬೆಳಗ್ಗೆ ಬಂದಾರಪ್ಪ. ಇವತ್ತು ಬೆಳಗ್ಗೆ ಬಂದು ಮನೇಲಿ ಕೇಳಿದ್ರಂತ ಈ ಹೊಲಕ್ಕೆ ಬಂದಾರ ಈಗ. ಅದು ಸ್ವಲ್ಪ ಮಳೆ ಬರಲಾರ ಸಲಾಗ ನಾನು ಕಷ್ಟ ಹೇಳಿಕೊಂಡೆ, ಅದು ಸಪ್ತ ಭಜನೆ ಮಾಡಂಬ್ರಪ್ಪ ಅಂತೇಳ್ಯಾನ. ಅದಕ್ಕೆ ಊರಾಗ ಹಿರಿಯವ್ರನ್ನೆಲ್ಲ ಕೇಳ್ತೀವಿ, ಕೇಳಿ ಎಲ್ಲ ಚಾಲು ಮಾಡ್ತೀವಪ್ಪ, ಸಪ್ತ ಭಜನೆ ಮಾಡ್ತೀವಿ.
ಹ್ಞೂ ಹ್ಞೂ.
ನೀನು ಮನೆಗೆ ಹೋಗು, ಟೈಮ್ ಆಗ್ತದ, ನೀನು ಹೋಗು. ನಾವು ಗೌಡ ನಾವು ಊರಾಗ ಹೋಗ್ತೀವಿ, ನಾವು ಕೆಲಸ ಮುಗ್ಸ್ಕೊಂಡು ಹೋಗು. ತಮ್ಮ ನೀವು ಬಂದ್ಬಿಡು ಜಲ್ದಿ, ನಾವು ಹೋಗ್ತೀವಿ ಗೌಡ, ನಾವು ನೀವು ಬಂದ್ಬಿಡಪ್ಪ.
ಹೇಳ್ರಿ ಗೌಡ್ರೆ, ಭಾಳ ದಿವಸ ಆಯ್ತು ಊರಿಗೆ ಬರ್ಲಾರ.
ಏನು ಮಾಡ್ತಪ್ಪ, ಕೆಲಸಗಳು ಐತವ ನಮ್ಗೆ. ಏನೋ ಊರು ನೋಡ್ಬೇಕು ಅನಿಸ್ತು ಬಂದೆ. ಇಲ್ಲಿ ನೋಡಿದ್ರೆ ಹಿಂಗಾದ ಊರಾಗ ಪರಿಸ್ಥಿತಿ.
ಮನ್ಯಾಗ ಅಮ್ಮನವರು ಹುಡುಗರು ಎಲ್ಲರೂ ಆರಾಮಾರಪ್ಪ?
ಎಲ್ಲರೂ ಆರಾಮಾರಪ್ಪ, ದೇವ್ರ ದಯ. ಎಲ್ಲರೂ ಆರಾಮಿರ್ಬೇಕಪ್ಪ, ನಾವೊಂದು ಆರಾಮಿದ್ರೆ ಹಂಗ? ಎಲ್ಲರೂ ನಾವೆಲ್ಲರೂ ಆರಾಮಿದ್ರೆ ಚಂದಪ್ಪ, ನಾವೊಂದೇ ಆರಾಮಿದ್ರೆ ಅದು ಹೆಂಗ?
ನಡಪ್ಪ ಗೌಡ, ಊರಾಗ ಎಲ್ಲಾರನ್ನ ಗೌಡ್ರು ಅವ್ರನ್ನ ಕುಂದಿರ್ಸಿ ಕೇಳಮ್ಮಪ್ಪ ಇದನ್ನ. ನೋಡಿ ಓಮ್ ನಡಪ್ಪ. ಯಪ್ಪ, ಎದ್ರಾಗ ಬಂದೆಪ್ಪ? ನಡ್ಕೊಂತ ಬಂದನಪ್ಪ, ಗಾಡಿ ತಗೊಂಬಂದಪ್ಪ?
ಇಲ್ಲಪ್ಪ, ಸೈಕಲ್ ಮೋಟ್ರ್ ತನ್ನಿ, ಗಾಡಿ ಮೇಲೆ ಇಬ್ರು ಹೋಗಿ ಬಿಡಮ್ ನಡಿ.
ಹ್ಞೂನಪ್ಪ, ಆಯ್ತಪ್ಪ. ಅಲ್ಲಪ್ಪ ಗೌಡ, ನಾವು ಸುಮ್ಮನೆ ಸುತ್ತ ಭಜನೆ ಮಾಡ್ಬೇಕಂತ ನೇಮಕ ಮಾಡ್ಕೊಂಡಿವಪ್ಪ, ಈ ಥರ ಮಾಡಾಗ್ಯದಪ್ಪ ಯಪ್ಪ, ಇದು ನಿಜ ಅದಪ್ಪ ಇದು.
ಹೌದಪ್ಪ, ನಾವು ದೇವ್ರ ನಂಬಿದ್ರೆ ಎಂದು ನಮ್ಮನ್ನು ಕೈ ಬಿಡೋದಿಲ್ಲಪ್ಪ. ನಡಿ ಹೋಗೋಣ, ಮುಂದೆ ಏನಾಗ್ತದೆ ನೋಡಿ.
ನಡಿಯಪ್ಪ. ಗೌಡ್ರೆ, ಮಾಲ್ಗೌಡ್ರು ಇಲ್ಲೇ ಕುಂತಾರ, ಭೇಟಿ ಆಗಿಬಿಡಮ್ ಬರ್ರಿ.
ಆಯ್ತು ಪೂಜಾರಿ, ಒಳ್ಳೇದಾಯ್ತಲ್ಲ, ಹೋಗಿ ನಡಿ.
ಬರ್ರಿ ಓಂ ಬರ್ರಿ. ನಮಸ್ಕಾರ ಗೌಡ್ರೆ.
ನಮಸ್ಕಾರ ನಮಸ್ಕಾರ, ಕೂಡ್ರಪ್ಪ ಕೂಡ್ರಿ.
ನಮಸ್ಕಾರ ಮಾಲಿಗೌಡ.
ನಮಸ್ಕಾರಪ್ಪ, ನಮಸ್ಕಾರ.
ಏನು ಪೊಲೀಸ್ ಗೌಡ ಪೂಜಾರಿ ಎಲ್ಲರೂ ಕುಂತು ಮಠದಾಗ ಏನೋ ಮೀಟಿಂಗ್ ನಡೀತಲ್ಲ ಬಾಯಪ್ಪ. ಬರ್ಯಪ್ಪ, ಬಂದಿದ್ದು ಒಳ್ಳೇದಾಯ್ತು. ಸ್ವಲ್ಪ ಮಾತಾಡಿ ಕುಂದ್ರಪ್ಪ.
ಕುಂದ್ರಪ್ಪ, ಕೂಡ್ರಿ ಕೂಡ್ರಿ. ಏನು ಸಭೆ ಅದಪ್ಪ?
ಬರ್ರಪ್ಪ, ಕೂಡ್ರಿ.
ಗೌಡ್ರು ಬಂದ್ರ ಹೊಲಕ್ಕ ನಾನು ಹೊಲ್ದಾಗಿದ್ದೆ. ಮಳೆ ಅಂತ ಹೋಗ್ಯದ, ನಾನು ಕಾಳಿಟ್ಟು ಒಂದು ತಿಂಗಳಾಯ್ತಪ್ಪ, ಮಳೆ ಅಂತ ಬರವಲ್ದು. ಗೌಡ್ರಿಗೆ ಅಂದೆ, ಮೊದಲು ಹಿರಿಯವರು ಸಪ್ತಭಜನೆ ಅದು ಒಳ್ಳೆ ಕಾರ್ಯಕ್ರಮ ಮಾಡ್ತಾರಪ್ಪ, ಅದ್ರಂಗ ಊರಾಗ ಶ್ರಾವಣ ಬರ್ತದ ಮಾಡಮ್ರಿ ಅಂತ ತಿಳಿಸ್ಯಾರಪ್ಪ. ನಾನಾಯ್ತಪ್ಪ ತಿಳಿಸ್ತಾರೆ ಒಳ್ಳೇದಾಯ್ತಪ್ಪ, ಗೌಡ್ರಿಗೆ ಹೇಳಮ್ಮ ಅಂತ ನಿನ್ನಲ್ಲಿ ಕರ್ಕೊಂಬಂದಪ್ಪ. ಯಪ್ಪ
ಬಂದಿದ್ದು ಒಳ್ಳೇದಾಯ್ತಪ್ಪ. ಸಪ್ತ ಭಜನೆ ಮಾಡ್ಬೇಕಾದ್ರೆ ಊರಾಗ ಪೊಲೀಸ್ಗೌಡ್ರನ್ನ ಕೇಳ್ಬೇಕು, ಮಾಲಿಗೌಡ್ರನ್ನ ಕೇಳ್ಬೇಕು, ಊರಾಗ ರೈತರಾರ ಅವ್ರೆಲ್ಲರನ್ನ ಕೇಳಿ ಒಂದು ದಿನ ಡಂಗುರಾಗಿಸಿ ಮಾಡಿದ್ರೆ ಏನ್ ತಪ್ಪ ಅದ? ಒಳ್ಳೆ ಕಾರ್ಯಕ್ರಮಗಳಿಗೆ ಯಾರು ಬೇಡ ಅನ್ನೋದಲ್ಲ. ಏನಪ್ಪ ನಿಮ್ದೇನು ನಿಮ್ಮ ವಿಚಾರ ಏನದಪ್ಪ?
ಏನಿಲ್ಲ ಗೌಡ, ಮತ್ತೆ ಈಗ ಊರಾಗ ಎಲ್ಲರೂ ಮಾಡಕೈತಿರ ಅಂತಂದಾಗ ಸುತ್ತ ಹಳ್ಳಿಗಳದಾವ, ಹಳ್ಳಿಗಳಿಗೆ ಹೋಗಿ ಕೇಸಿ ಭಜನೆ ತಂಡವ್ರಿಗೆ ಹೋಗಿ ಕಾಯಿ ಕೊಟ್ಟು ಕೇಸಿ ಹಿಂಗ ನಮ್ಮೂರಾಗ ಸಪ್ತ ಭಜನೆ ಇಡಕೈತಿವಪ್ಪ, ನೀವೆಲ್ಲರೂ ಇದಕ್ಕೆ ಸಹಕಾರ ಮಾಡ್ಬೇಕಂತ ಎಲ್ಲರಿಗೂ ಹೇಳಿ ಬಂದ್ಬಿಟ್ರಾಯ್ತು. ಅವ್ರು ಬರ್ತಾರ, ಬಂದ್ ಕೇಸಿ ಎಲ್ಲರೂ ಕೂಡಿ ಎಲ್ಲರೂ ಮಾಡೋದು ಚಲೋ ಕೊಡಿದ್ರೆ ಒಳ್ಳೆ ಕಾರ್ಯ
ಚಲೋ ಚಲೋ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ಹಿಂದೆ ಮಾಡ್ತಿದ್ವಿ, ಈಗ ಅವು ಉಗ್ಯೋಗ ಮಾಡಿದ್ರೆ ಏನ್ ತಪ್ಪಾಯ್ತು?
ಆಗ್ಲಪ್ಪ, ಒಳ್ಳೆ ಕಾರ್ಯಕ್ರಮ ಎಲ್ಲರೂ ಸಹಕಾರ ಇರ್ತದ. ಎಲ್ಲರೂ ಕಲ್ತು ಮಾಡಿದ್ರೆ ಊರಿಗೆ ಬೆಳೆ ಮಳೆ ಬಂದ್ರೇನೆ ಎಲ್ಲರೂ ನಾವು
ಇಲ್ಲ ಮಾಡಂತ ಏನ್ ತಪ್ಪ? ಎಲ್ಲರಿಗೂ ಹೇಳ್ಬಿಡ್ರಪ್ಪ.
ಈ ಕಾರ್ಯಕ್ರಮಕ್ಕೆ ಎಲ್ಲ ದಾಸೋಹ ವ್ಯವಸ್ಥೆ ಎಲ್ಲ ನಾವು ನಿಂತ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಪ್ಪ ಪೊಲೀಸ್ ಕೊಡ್ರಿ ಮಾಲಿಗೌಡ್ರೆ.
ಆಯ್ತು, ಒಳ್ಳೇದಾಗಲಿ.
ನಾನು ಡಂಗ್ರ ಹೊಡಿಸ್ಬಿಡ್ಲಪ್ಪ ಊರಾಗ.
ಏ ಹೊಡಿಸ್ಬಿಡು ಹೊಡಿಸ್ಬಿಡು.
ಇವತ್ತು ಹೊಡಿಸ್ಬಿಡ್ತಪ್ಪ ಡಂಗ್ರ, ಹೊಡಿಸಿ ಎಲ್ಲ ಊರವ್ರಿಗೆ ಹೇಳ್ಬಿಡ್ತಪ್ಪ.
ಹೊಡಿಸ್ಬಿಡು ಡಂಗ್ರ ಹೊಡಿಸ್ಬಿಡು. ಹೊಡಿಸಿ ಎಲ್ಲರಿಗೆ.
ಅದು ಟೈಮಿಂಗ್ ಏನು ಹೇಳ್ತೀರಪ್ಪ? ಟೈಮಿಂಗ್ ಯಾವಾಗ?
ಟೈಮಿಂಗ್ ಹೇಳ್ರೆ ಅಮಾವಾಸ್ಯೆ ಅದು ಮರ್ದಿನ ಬೆಳಗ್ಗೆ 6 ಗಂಟೆಗೆ ಚಾಲು ಆಗ್ತದ.
ಟೈಮಿಂಗು
ಹ್ಞೂ
6 ಗಂಟೆಗೆ ಚಾಲುವಾಗಿ ಸತತವಾಗಿ 24 ಗಂಟೆ ಮಾಡಿ ಮತ್ತೆ ಶುಕ್ರವಾರ 6 ಗಂಟೆಗೆ ಮಂಗಲ ಇರ್ತದ.
ಹ್ಞೂ
ಮಂಗಲ ಆದ್ಮೇಲೆ ಎಲ್ಲ ಊರು ಜನಕ್ಕೆಲ್ಲ ದಾಸೋಹ ಕೊಟ್ಟು ಕೇಸಿ ಪ್ರಸಾದ ಮಾಡಿ ಭಾಳ ಚಂದದಿಂದ ಎಲ್ಲರೂ ಸಂಭ್ರಮ ಸಂಕಟ ಮಾಡಿ ಈ ಕಾರ್ಯವನ್ನು ಮುಕ್ತಾಯ ಮಾಡಂತ ಇಷ್ಟೇ ಕೇಳ್ಕೊತ ಕೂಡ ಇನ್ನೇನಾದ್ರು ನೀವೆಲ್ಲರೂ ಇದ್ಬೇಕು ಆಯ್ತು, ಊರು ದೈವ ಇದ್ಮ್ಯಾಕ.
ಏ ಇಲ್ಲ ಇಲ್ಲ, ಈ ಕಾರ್ಯಕ್ರಮ ಹೂಡಿರಂದ್ಮೇಲೆ ನನಗೂ ಒಂದು ಖುಷಿನೇ. ಮಾಡ್ರಿ, ಏನ್ ತಪ್ಪ ಅದ?
ಈಗ ಇದೇ ಟೈಮಿಂಗ್ ಹೇಳ್ಬಿಡ್ತಪ್ಪ ಡಂಗ್ರ ಹೊಡಿಸ್ಬಿಡ್ತೀನಿ.
ಟೈಮ್ ಹೇಳ್ಬಿಡಪ್ಪ ಎಲ್ಲರಿಗೆ, ಮತ್ತೆ ಊರ್ ದೈವ ಕೂಡ ಮಾಡಮ್ರಪ್ಪ, ಏನ್
ಡಂಗ್ರ ಹೊಡಿಸ್ಬಿಡಪ್ಪ.
ಹಾಂ, ಇದೇ ಟೈಮಿಂಗು ಡಂಗ್ರ
ತಪ್ಪದ ಯಾರಪ್ಪ ಗೌಡ,
ಡಂಗ್ರ
ಹೊಡಿಸ್ಬಿಡ್ತಪ್ಪ.
ಏನಂತ ನೀನ್ ಏನಂತಪ್ಪ?
ಡಂಗ್ರ ಹೊಡಿಸ್ಬಿಡು.
ಆಯ್ತು, ಒಳ್ಳೇದಾಗಲಿ.
ಆಯ್ತು ಆಯ್ತು, ಒಳ್ಳೇದಾಗ್ಲಿ.
ಆಯ್ತಪ್ಪ, ಎಲ್ಲರೂ ಕೂಡಿ ಮಾಡಂತಾರಪ್ಪ, ಏನ್ ತಪ್ಪದ?
ಏ ನಡ್ರಿ, ಓಮ್ ನಡ್ರಿ.
ಆಯ್ತು ನಡ್ರಿ, ಬರ್ರಿ.
ಓಮ್ ನಡ್ರಿ.
ಸರ್ವರಿಗೂ ಶರಣು ಶರಣಾರ್ಥಿಗಳು.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಸರ್ವ ಭಕ್ತಾದಿಗಳಲ್ಲಿ ತಿಳಿಪಡಿಸುವುದೇನೆಂದರೆ, ಶ್ರೀ ಸುಂಕೇಶ್ವರ ಗ್ರಾಮದಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ಸಪ್ತ ಭಜನಾ ಕಾರ್ಯಕ್ರಮ ಇರ್ತದೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು.
ಶುಕ್ರವಾರ ಬೆಳಗ್ಗೆ 6 ಗಂಟೆಗೆ 25/7/2025ರಂದು ಪ್ರಾರಂಭವಾಗುತ್ತೆ. ಶನಿವಾರ ದಿನಾಂಕ 26/7/2025ರಂದು ಬೆಳಗ್ಗೆ 6 ಗಂಟೆಗೆ ಭಜನಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತೇವೆ.
ಈ ಸಪ್ತಭಜನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶಿವನಾಮ ಸ್ಮರಣೆಯನ್ನು ಮಾಡಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಇರ್ತದೆ. ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗಬೇಕಾಗಿ ವಿನಂತಿ.
ಸರ್ವರಿಗೆ ಸ್ವಾಗತ ಸುಸ್ವಾಗತ.
ಜೈ ಆಂಜನೇಯ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.